ಸ್ನೇಹಿತರೆ, channapattana ವಿಧಾನಸಭೆ ಉಪಚುನಾವಣೆಯ ಸೋಲಿನ ನಂತರ ಇದೀಗ ಜೆಡಿಎಸ್ ಇಬ್ಬಾಗ ಆಗ್ಬೋದು ಅನ್ನುವ ಮಾತುಗಳು ರಾಜ್ಯ ರಾಜಕಾರಣದಲ್ಲಿ ಜೋರಾಗಿ ಕೇಳಿ ಬರ್ತಾ ಇದ್ದಾವೆ. ಇದಕ್ಕೆ ಪುಷ್ಟಿ ಕೊಡುವಂತೆ channapattana ನೂತನ ಶಾಸಕ ಸಿ ಪಿ ಯೋಗೇಶ್ವರ್ ಸಹ ನಿನ್ನೆ ಮಾಧ್ಯಮಗಳೊಂದಿಗೆ ಮಾತನಾಡ್ತಾ, ನನಗೆ ಕಾಂಗ್ರೆಸ್ ನಾಯಕರು ಪರ್ಮಿಷನ್ ಅನ್ನ ಕೊಟ್ಟಿದ್ದೆ ಆದರೆ ಕೇವಲ ಒಂದು ತಿಂಗಳಲ್ಲಿ ಜೆಡಿಎಸ್ ಅನ್ನ ಇಬ್ಬಾಗ ಮಾಡ್ತೀನಿ ಅನ್ನುವ ಮಾತನ್ನು ಹೇಳಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ರಾಜ್ಯದಲ್ಲಿ ಕಾಂಗ್ರೆಸ್ ಬಹುದೊಡ್ಡ ಮಟ್ಟದ ಆಪರೇಷನ್ಗೆ ಕೈ ಹಾಕುತ್ತಾ ಅನ್ನುವ ಚರ್ಚೆಗಳು ನಡೀತಾ ಇದ್ದಾವೆ. ಆದರೆ ಇದೀಗ ಜೆಡಿಎಸ್ ನಾಯಕರ ಮಾ ಒಂದು ಮೂಲಗಳಿಂದ ಕೇಳಿ ಬರ್ತಿರ್ತಕ್ಕಂಥ ಒಂದು ಮಾಹಿತಿಯ ಪ್ರಕಾರ ಜೆಡಿಎಸ್ನ ಶಾಸಕರು ಜೆಡಿಎಸ್ ಅನ್ನ ತೊರೆದು ಕಾಂಗ್ರೆಸ್ ಅನ್ನ ಸೇರ್ಪಡೆ ಆಗ್ತಾರೆ ಅನ್ನೋದು ಸುಳ್ಳು ಅನ್ನುವ ಮಾಹಿತಿಗಳು ಲಭ್ಯ ಆಗ್ತಿದ್ದು, ಇದೀಗ ಜೆಡಿಎಸ್ ಅನ್ನ ವ್ಯವಸ್ಥಿತವಾಗಿ ಮುಗಿಸೋದಿಕ್ಕೆ ಸಿಎಂ ಇಬ್ರಾಹಿಂ ಹಾಗೂ ಜಿ ಟಿ ದೇವೇಗೌಡರು ಬೇರೆದೇ ರೀತಿಯ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ಅನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದ್ದಾವೆ. ಒಂದು ವೇಳೆ ಕಾಂಗ್ರೆಸ್ ಜೆಡಿಎಸ್ನ ಶಾಸಕರು ಜೆಡಿಎಸ್ ಅನ್ನ ತೊರೆದು ಕಾಂಗ್ರೆಸ್ ಅನ್ನ ಸೇರ್ಪಡೆಯಾಗಿ ಕಾಂಗ್ರೆಸ್ನಲ್ಲಿ ಒಂದು ರೀತಿಯ ಕಷ್ಟವನ್ನು ಅನುಭವಿಸೋದಕ್ಕಿಂತ ಒಂದು ಪ್ರತ್ಯೇಕವಾದ ಕಾರ್ಯತಂತ್ರವನ್ನು ಎಣೆಯೋದ್ರ ಮೂಲಕ ಜೆಡಿಎಸ್ ಅನ್ನ ಮುಂದಿನ ಸಾರ್ವತ್ರಿಕ ಚುನಾವಣೆಯ ವೇಳೆಗೆ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿ ಇಲ್ಲದಂತೆ ಮಾಡ್ತಕ್ಕಂಥ ಪ್ರಯತ್ನಕ್ಕೆ ಇದೀಗ ಜೆಡಿಎಸ್ನ ಮಾಜಿ ರಾಜ್ಯಾಧ್ಯಕ್ಷ ಸಿಎಂ ಇಬ್ರಾಹಿಂ ಹಾಗೂ ಜಿ ಟಿ ದೇವೇಗೌಡರು ಒಂದು ಹೊಸ ರೀತಿಯ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ಅನ್ನುವ ಒಂದು ಸ್ಪಷ್ಟ ಸೂಚನೆಗಳು ಸಿಗ್ತಾ ಇದ್ದು, ನಿಜಕ್ಕೂ ಕೂಡ ಈ ರೀತಿಯ ಪ್ಲಾನ್ ವರ್ಕೌಟ್ ಆಗಿದ್ದೆ ಆದ್ರೆ ಅದು ರಾಜ್ಯದಲ್ಲಿ ಜೆಡಿಎಸ್ನ ಒಂದು ಅಸ್ತಿತ್ವವನ್ನೇ ಅಳಿಸಾಕುತ್ತೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ಜೆಡಿಎಸ್ ಅನ್ನ ಕುರಿತು ಜಿ ಟಿ ದೇವೇಗೌಡರು ಹಾಗೂ ಸಿಎಂ ಇಬ್ರಾಹಿಂ ಮಾಡ್ಕೊಂಡಿರ್ತಕ್ಕಂಥ ಬಹುದೊಡ್ಡ ಪ್ಲಾನ್ ಏನು, ನಿಜಕ್ಕೂ ಕೂಡ ಈ ಪ್ಲಾನ್ ವರ್ಕೌಟ್ ಆಗುತ್ತಾ ಅನ್ನೋದನ್ನ ಒಂದ್ಸರಿ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಕೇವಲ ಹತ್ತೊಂಬತ್ತು ಸ್ಥಾನಗಳನ್ನ ಗೆದ್ದಿದ್ದಂತಹ ಜೆ ಡಿ ಎಸ್ಗೆ ಜೆ ಡಿ ಎಸ್ನ ಶಾಸಕರು ತನ್ನ ಪಕ್ಷವನ್ನ ಬಿಟ್ಟು ಕಾಂಗ್ರೆಸ್ ಸೇರ್ಬೋದು ಅನ್ನುವ ಒಂದು ಆತಂಕ ಮೊದಲಿಂದನೂ ಕೂಡ ಕಾಡ್ತಾ ಬರ್ತಾ ಇದೆ. ಇದಕ್ಕೆ ಪುಷ್ಟಿ ಕೊಡುವಂತೆ dkshivakumar ಕೂಡ ಜೆಡಿಎಸ್ ಹಾಗೂ ಬಿಜೆಪಿಯ ಸರಿಸುಮಾರು ಮೂವತ್ತು ಶಾಸಕರು ನಮ್ಮ ಸಂಪರ್ಕದಲ್ಲಿದ್ದಾರೆ, ಸೂಕ್ತ ಸಮಯವನ್ನು ನೋಡಿ ಅವರನ್ನ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ತೀವಿ ಅನ್ನೋ ಮಾತು ಹೇಳಿಕೆಯನ್ನ ಪದೇ ಪದೇ ಕೊಡ್ತಾ ಬಂದಿದ್ರು. ಯಾವಾಗ cbsureshbabu ಅವರನ್ನ ಕುಮಾರಸ್ವಾಮಿ ಅವರಿಂದ ತೆರವಾಗಿದ್ದಂತಹ ಜೆಡಿಎಲ್ಪಿ ನಾಯಕನ ಸ್ಥಾನಕ್ಕೆ ದೇವೇಗೌಡರ ಕುಟುಂಬದವರು ಆಯ್ಕೆ ಮಾಡಿದ್ರು, ಆ ಸಂದರ್ಭದಲ್ಲಿಯೇ ಪಕ್ಷದ ಚಟುವಟಿಕೆಗಳಿಂದ ಸಂಪೂರ್ಣ ದೂರ ಉಳಿದಂತಹ ಜೆಡಿಎಸ್ನ ಹಿರಿಯ ಶಾಸಕರಾಗಿರ್ತಕ್ಕಂಥ ಜಿ ಟಿ ದೇವೇಗೌಡರು ಆ ಸಂದರ್ಭದಲ್ಲಿಯೇ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಅನ್ನ ಸೇರ್ಪಡೆ ಆಗ್ಬೋದು ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ವು. ಇನ್ನೊಂದು ಕಡೆ ಈ ಉಳಿದಿರ್ತಕ್ಕಂಥ ಹದಿನೆಂಟು ಶಾಸಕರಲ್ಲಿ ಸರಿಸುಮಾರು ಹದಿನಾಲ್ಕು ಶಾಸಕರು ಜೆಡಿಎಸ್ ಅನ್ನ ತೊರೆತಕ್ಕಂಥ ನಿರ್ಧಾರಕ್ಕೆ ಬಂದಿದ್ದಾರೆ ಎನ್ನುವ ಮಾತುಗಳು ಕೂಡ ಈಗ ರಾಜ್ಯ ರಾಜಕಾರಣದಲ್ಲಿ ಬಲವಾಗಿ ಕೇಳಿ ಬರ್ತಾ ಇದೆ.
ಜೆ ಡಿ ಎಸ್ನ ನಾಯಕರೊಂದಿಗೆ ಇರ್ತಕ್ಕಂಥ ಒಂದು ರೀತಿಯ ಅಸಮಾಧಾನ ಹಾಗೆ ತಮ್ಮ ಮುಂದಿನ ಭವಿಷ್ಯದ ದೃಷ್ಟಿಯಿಂದ ಇದೀಗ ಜೆ ಡಿ ಎಸ್ನ ಶಾಸಕರು ಜೆ ಡಿ ಎಸ್ ಅನ್ನು ತೊರೆದು ಕಾಂಗ್ರೆಸ್ ಅನ್ನು ಸೇರ್ಪಡೆ ಆಗ್ತಾರೆ ಅನ್ನುವ ಚರ್ಚೆಗಳು ನಡೀತಿರ್ತಕ್ಕಂಥ ಈ ಸಂದರ್ಭದಲ್ಲಿಯೇ ಜಿ ಟಿ ದೇವೇಗೌಡ ಮತ್ತು ಸಿ ಎಂ ಇಬ್ರಾಹಿಂ ನಡುವೆ ನಡೆದಂತಹ ಒಂದು ಭೇಟಿ ಹೊಸ ರೀತಿಯ ರಾಜಕೀಯ ಲೆಕ್ಕಾಚಾರಕ್ಕೆ ಒಂದು ಮುನ್ನುಡಿಯನ್ನ ಬರಿತಾ ಇದೆ ಅನ್ನುವ ಒಂದು ಸ್ಪಷ್ಟ ಸೂಚನೆಗಳು ಸಿಗ್ತಾ ಇದ್ದಾವೆ. ಹೌದು ಸ್ನೇಹಿತರೆ, ಜೆ ಡಿ ಎಸ್ನ ಹದಿನಾಲ್ಕು ಶಾಸಕರು ಪಕ್ಷವನ್ನ ತೊರೆದು ಪಕ್ಷಾಂತರವನ್ನ ಮಾಡಿ ಕಾಂಗ್ರೆಸ್ ಸೇರ್ಪಡೆಯಾಗುವ ಪ್ಲಾನ್ ಅನ್ನ ಸದ್ಯಕ್ಕೆ ಕೈಬಿಟ್ಟಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಿದ್ದು, ಇಡೀ ಜೆ ಡಿ ಎಸ್ನ ಚಿಹ್ನೆಯನ್ನೇ ಪಡಿಬೇಕು ಅನ್ನುವ ಒಂದು ಬೃಹತ್ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ಅನ್ನುವ ಒಂದು ಸ್ಪಷ್ಟ ಸೂಚನೆಗಳು ಕೇಳಿ ಬರ್ತಾ ಇದ್ದಾವೆ. ಮೊನ್ನೆ ಮೊನ್ನೆ ತಾನೇ ಮಹಾರಾಷ್ಟ್ರದಲ್ಲಿ ಯಾವ ರೀತಿ sivasena ಯನ್ನ ಇಬ್ಬಾಗ ಮಾಡಿಕೊಂಡು ಸುಮಾರು ನಲವತ್ತು ಶಾಸಕರೊಂದಿಗೆ ಬಿಜೆಪಿಯೊಂದಿಗೆ ಸೇರ್ಪಡೆಯಾಗಿ ಬಿಜೆಪಿ ಜೊತೆಗೆ ಮೈತ್ರಿ ಸರ್ಕಾರವನ್ನ ರಚಿಸಿ ಆ ಮೂಲಕ ಕೋರ್ಟ್ನ ಮೊರೆ ಹೋಗಿ sivasena ಯ ಮೂಲ ಚಿಹ್ನೆಯನ್ನ ekanathsindhe ಅವರು ಪಡ್ಕೊಂಡ್ರು. ಅದೇ ರೀತಿಯ ಒಂದು ಪ್ಲಾನ್ ಅನ್ನ ಇಲ್ಲಿ ಜಿ ಟಿ ದೇವೇಗೌಡ ಹಾಗೂ ಸಿ ಎಂ ಇಬ್ರಾಹಿಂ ಅವರು ಮಾಡ್ಕೊಂಡಿದ್ದಾರೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಟೂ ಥರ್ಡ್ ಮೆಜಾರಿಟಿಯ ಶಾಸಕರೊಂದಿಗೆ ಒಂದು ಪ್ರತ್ಯೇಕ ಗುಂಪನ್ನು ರಚನೆ ಮಾಡಿಕೊಂಡು ಕೋರ್ಟ್ನ ಮೊರೆ ಹೋಗಿ, ಚುನಾವಣಾ ಆಯೋಗದ ಮೊರೆ ಹೋಗಿ ಜೆ ಡಿ ಎಸ್ ನಮ್ಮದೇ ಮೂಲ ಜೆ ಡಿ ಎಸ್ ಅನ್ನುವ ಒಂದು ಪ್ರತಿಪಾದನೆಯನ್ನ ಮಾಡೋದಕ್ಕೆ ಜಿ ಟಿ ದೇವೇಗೌಡ ಹಾಗೂ ಇಬ್ರಾಹಿಂ ಅವರು ಹೊರಟಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈ ಈ ಇಬ್ಬರು ನಾಯಕರ ಪ್ಲಾನ್ನ ಹಿಂದೆ ಬಹುದೊಡ್ಡ ಒಂದು ಸಂಚು ರೂಪ ರೂಪಿತವಾಗಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಈ hdkumaraswamy ಅವರಿಗೆ ಯಾವುದೇ ರೀತಿಯ ಕಾನೂನಿನ ಸಹಕಾರ ಸಿಗದೇ ಇರುವ ರೀತಿಯ ಪ್ಲಾನ್ ಅನ್ನು ಕೂಡ ಈ ನಾಯಕರು ಮಾಡ್ಕೊಂಡಿದ್ದಾರೆ ಅನ್ನುವ ಒಂದು ಚರ್ಚೆಗಳು ಕೂಡ ನಡೀತಾ ಇದ್ದಾವೆ. ಸುಮಾರು ಹದಿನೆಂಟು ಶಾಸಕರ ಪೈಕಿ ಹದಿನಾಲ್ಕಕ್ಕೂ ಹೆಚ್ಚು ಶಾಸಕರು ಪಕ್ಷಾಂತರವನ್ನ ಮಾಡೋದೇ ಆದರೆ ಅಥವಾ ಅವರು ಪತ್ ಪ್ರತ್ಯೇಕ ಗುಂಪನ್ನ ರಚನೆ ಮಾಡಿಕೊಂಡು ಈ ಮೂಲ ಚಿಹ್ನೆಗೆ ಒಂದು ಬೇಡಿಕೆಯನ್ನು ಇಟ್ಟು ಕೋರ್ಟ್ ಹಾಗೂ ಚುನಾವಣಾ ಆಯೋಗದ ಮೊರೆ ಹೋಗಿದ್ದೆ ಆದರೆ ಮಹಾರಾಷ್ಟ್ರ ಮಾದರಿಯಲ್ಲಿಯೇ ಇಲ್ಲೂ ಕೂಡ ಜಿ ಟಿ ದೇವೇಗೌಡ ಹಾಗೂ ಇಬ್ರಾಹಿಂ ನೇತೃತ್ವದ ಒಂದು ತಂಡಕ್ಕೆ ಆ ಜೆ ಡಿ ಎಸ್ನ ತೆನೆವತ್ತ ಮಹಿಳೆಯ ಒಂದು ಚಿಹ್ನೆ ಸಿಗಬಹುದು ಅನ್ನುವ ಲೆಕ್ಕಾಚಾರಗಳು ನಡೀತಾ ಇದ್ದು, ದೇವೇಗೌಡರ ಕುಟುಂಬಕ್ಕೆ ಆ ಚಿಹ್ನೆಯನ್ನ ಕಸ್ಕೊ ಕಸ್ಕೊಂಡು ಬಹುದೊಡ್ಡ ಆಘಾತವನ್ನ ಕೊಡಬೇಕು ಅನ್ನುವ ಪ್ಲಾನ್ ಅನ್ನ ಈಗಾಗಲೇ ಈ ಇಬ್ಬರು ನಾಯಕರು ಮಾಡ್ಕೊಂಡಿದ್ದಾರೆ ಅನ್ನುವ ಒಂದು ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇನ್ನೊಂದು ಕಡೆ ಈ ಜಿ ಟಿ ದೇವೇಗೌಡ ಹಾಗೂ ಸಿ ಎಂ ಇಬ್ರಾಹಿಂಗೆ ಅನೇಕ ಕಾಂಗ್ರೆಸ್ನ ನಾಯಕರು ಹಿಂಬದಿಯಲ್ಲಿ ಸಪೋರ್ಟ್ ಮಾಡ್ತಿದ್ದಾರೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಿದ್ದು, ಒಂದ್ ಕಡೆ ಬಿಜೆಪಿಯ ಕೆಲವೊಂದು ನಾಯಕರು ಕೂಡ ಜಿ ಟಿ ದೇವೇಗೌಡರಿಗೆ ತಮ್ಮ ಬೆಂಬಲವನ್ನ ಕೊಡ್ತಾ ಇದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಯಾಕಂದ್ರೆ ಲೋಕಸಭಾ ಚುನಾವಣೆ ಕಳೆದ ಮೇಲೆ ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂಡು ಕೇಂದ್ರದ ಮಂತ್ರಿಯಾಗಿರ್ತಕ್ಕಂಥ hdkumaraswamy ಅವರ ಮಾತನ್ನ ಇದೀಗ ಬಿಜೆಪಿಯ ಕೇಂದ್ರ ವರಿಷ್ಠರು ರಾಜ್ಯ ಬಿಜೆಪಿ ನಾಯಕರಿಗಿಂತ ಹೆಚ್ಚಾಗಿ ಕೇಳ್ತಿರ್ತಕ್ಕಂಥದ್ದು ರಾಜ್ಯದ ಕೆಲವೊಬ್ಬ ಬಿಜೆಪಿ ನಾಯಕರಿಗೆ ಒಂದು ರೀತಿಯ ಅಸಮಾಧಾನವನ್ನ ತಂದೊಡ್ಡಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇದೀಗ ಜಿ ಟಿ ದೇವೇಗೌಡರಿಗೆ ಬೆಂಬಲವನ್ನ ಕೊಡೋದ್ರ ಮೂಲಕ ಕುಮಾರಸ್ವಾಮಿ ಅವರ ಬಲವನ್ನ ಕುಗ್ಗಿಸೋ ಪ್ರಯತ್ನಕ್ಕೆ ಬಿಜೆಪಿಯ ನಾಯಕರು ಕೂಡ ಕೈ ಜೋಡಿಸ್ತಾರೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಒಂದು ವೇಳೆ ರಾಜ್ಯದಲ್ಲಿ ಈ ರೀತಿಯ, ಅದರಲ್ಲೂ ಕೂಡ J D L J D ಎಸ್ನಲ್ಲಿ ಈ ರೀತಿಯ ಬೆಳವಣಿಗೆಗಳು ಆಗಿದ್ದೇ ಆದರೆ ಕುಮಾರಸ್ವಾಮಿ ಅವರಿಂದ ಪಕ್ಷದ ತೆನೆವತ್ತ ಮಹಿಳೆಯ ಚಿಹ್ನೆ ಕೈತಪ್ಪೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲವ ಇಲ್ಲ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತವೆ. ಈಗಾಗಲೇ ಬಿಜೆಪಿಯೊಂದಿಗೆ ರಾಜ್ಯದಲ್ಲಿ ಮೈತ್ರಿ ಮಾಡಿಕೊಂಡಿರೋ ಕಾರಣಕ್ಕೆ ಜೆಡಿಎಸ್ನ ಅನೇಕ ಶಾಸಕರು ತಮ್ಮ ಮುಂದಿನ ರಾಜಕೀಯ ಭವಿಷ್ಯದ ಬಗ್ಗೆ ದಿಗ್ಭ್ರಾಂತರಾಗಿದ್ದಾರೆ ಎನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದು, alpasankyata ಹಾಗೂ ಅಹಿಂದ ಮತಗಳು ಮುಂದಿನ ಸಾರ್ವತ್ರಿಕ ಚುನಾವಣೆಯಲ್ಲಿ ನಮ್ಮನ್ನ ಕೈಬಿಟ್ಟು ಹೋಗ್ಬೋದು ಅನ್ನುವ ಒಂದು ಭಯ ಕೂಡ ಈ ಶಾಸಕರಿಗೆ ಕಾಡ್ತಾ ಇದೆ. ಆ ಕಾರಣಕ್ಕೆ ಜೆಡಿಎಸ್ ಇಂದ ಆಯ್ಕೆಯಾಗಿರ್ತಕ್ಕಂಥ ಅನೇಕ ಶಾಸಕರು ಈಗ ಜೆಡಿಎಸ್ ಅನ್ನ ತೊರೆಯತಕ್ಕಂಥ ನಿರ್ಧಾರಕ್ಕೆ ಬಂದಿದ್ದು, ಕಾಂಗ್ರೆಸ್ಗೆ ಸೇರ್ಪಡೆ ಆಗೋ ಸಾಧ್ಯತೆಗಳು ಇದ್ರೂ ಕೂಡ ಸದ್ಯಕ್ಕೆ ಅವರು ಕಾಂಗ್ರೆಸ್ ಅನ್ನ ಸೇರ್ಪಡೆಯಾಗದೆ ತಮ್ಮದೇ ಆದಂತಹ ಒಂದು ಪ್ರತ್ಯೇಕ ಗುಂಪನ್ನು ರಚಿಸಿಕೊಂಡು ಜೆಡಿಎಸ್ನ ಮೂಲ ಚಿಹ್ನೆಯನ್ನ ಉಳಿಸ್ಕೊಳ್ಳುವ ಪ್ರಯತ್ನಕ್ಕೆ ಕೈ ಹಾಕಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ರಾಜ್ಯ ರಾಜಕಾರಣದಲ್ಲಿ ಈಗ ನಡೀತಿರ್ತಕ್ಕಂಥ ಒಂದು ಸ್ಫೋಟಕ ಬೆಳವಣಿಗೆ ಅಂದ್ರೆ ತಪ್ಪಾಗೋದಿಲ್ಲ. ಸ್ನೇಹಿತರೆ, ಜೆ ಡಿ ಎಸ್ನ ಈ ಇಬ್ಬರು ಪ್ರಮುಖ ನಾಯಕರು ಅಂದ್ರೆ gtdevegowda ಹಾಗೂ ಸಿ ಎಂ ಇಬ್ರಾಹಿಂ ಉರುಳಿಸಿರ್ತಕ್ಕಂಥ ಈ ದಾಳಕ್ಕೆ ದೇವೇಗೌಡರ ಕುಟುಂಬದ ನಾಯಕರು ಯಾವ ರೀತಿಯ ಒಂದು ಪ್ರತಿಕ್ರಿಯೆಯನ್ನ ಕೊಡ್ತಾರೆ ಅನ್ನೋದು ಈ ಕ್ಷಣಕ್ಕೂ ಕೊಟ್ ಗೊತ್ತಾಗಿಲ್ಲ. ಆದರೂ ಕೂಡ ಈ ಜಿ ಟಿ ದೇವೇಗೌಡರ ಈ ಪ್ಲಾನ್ ಅನ್ನ ವಿಫಲ ಮಾಡೋದಕ್ಕೆ ಕುಮಾರಸ್ವಾಮಿ ಅವರು ಕೈ ಹಾಕೋದಂತೂ ಸತ್ಯ. ಕುಮಾರಸ್ವಾಮಿ ಅವರು ಈ ಇಬ್ಬರು ನಾಯಕರಿಗೆ ಕೊಡತಕ್ಕಂಥ ತಿರುಗೇಟು ಯಾವ ರೀತಿ ಇರುತ್ತೆ ಅನ್ನೋದು ಇನ್ನೂ ಕೂಡ ಆಶ್ಚರ್ಯಕ್ಕೆ ಕಾರಣ ಆಗಿದ್ದು, ಒಂದು ವೇಳೆ ಈ ಇಬ್ಬರು ನಾಯಕರಿಗೆ ತಕ್ಕ ಪಾಠವನ್ನು ಕಲಿಸ್ತಕ್ಕಂಥ ತೀರ್ಮಾನಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರು ಬಂದು ಜೆ ಡಿ ಎಸ್ ಶಾಸಕರನ್ನ ಮನವೊಲಿಸಿ ಜೆ ಡಿ ಎಸ್ನಲ್ಲೇ ಉಳಿಸ್ಕೊಳ್ಳೋ ಪ್ರಯತ್ನಕ್ಕೆ ಪ್ರಯತ್ನದಲ್ಲಿ ಸಫಲರಾಗಿದ್ದೇ ಆದರೆ ಆಗ ಜಿ ಟಿ ದೇವೇಗೌಡರು ಅನಿವಾರ್ಯವಾಗಿ ಪಕ್ಷವನ್ನು ತೊರೆದು ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಮತ್ತೊಮ್ಮೆ ಚುನಾವಣೆಯನ್ನು ಎದುರಿಸ್ತಕ್ಕಂಥ ಅನಿವಾರ್ಯತೆ ಬರುತ್ತೆ. ಈ ಸಂದರ್ಭದಲ್ಲಿ ಜಿ ಟಿ ದೇವೇಗೌಡರನ್ನ ಆ ಒಂದು ಕ್ಷೇತ್ರದಲ್ಲಿ ಸೋಲಿಸಬೇಕು ಅನ್ನುವ ತೀರ್ಮಾನಕ್ಕೆ ಇದೀಗಾಗಲೇ ಜೆ ಡಿ ಎಸ್ನ ನಾಯಕರು ಬಂದಿದ್ದು, ಮುಂದೆ ಯಾವೆಲ್ಲ ರಾಜಕೀಯ ಬೆಳವಣಿಗೆಗಳು ನಡೀತವೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ಜಿ ಟಿ ದೇವೇಗೌಡರ ಈ ಪ್ಲಾನ್ ವರ್ಕೌಟ್ ಆಗುತ್ತಾ ಅಥವಾ ಕುಮಾರಸ್ವಾಮಿ ಅವರು ತಮ್ಮ ಶಾಸಕರನ್ನ ಪಕ್ಷದಲ್ಲಿಯೇ ಉಳಿಸ್ಕೊಳ್ಳೋದ್ರಲ್ಲಿ ಸಫಲರಾಗ್ತಾರಾ? ದಯವಿಟ್ಟು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಗೆ ಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.